ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಎರಡು ಸಾವಿರದ ಇಪ್ಪತ್ತೈದು ವಿಶ್ವಾವಸುನಾಮ ಸಂವತ್ಸರಕ್ಕೆ ಬಂದಿದ್ದೇವೆ. ಇಲ್ಲಿ ಮುಖ್ಯವಾಗಿ ಈ ಶ್ರೀ ವಿಶ್ವಾವಸುನಾಮ ವರ್ಷ ಏಪ್ರಿಲ್ ತಿಂಗಳಿಂದ ಈ ಹೊಸ ಕ್ಯಾಬಿನೆಟ್ ಅನ್ನೋ ರೀತಿಯಲ್ಲಿ ಗ್ರಹಗಳ ಸಂಚಾರವನ್ನು ಬದಲಾಯಿಸುತ್ತಾ, ಮುಖ್ಯವಾಗಿ ಮಾ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಬದಲಾವಣೆ ಆಗಿದೆ. ಈಗ ಗುರು ಮೇ ಇಪ್ ಹದಿನೈದರಿಂದ ಗುರು ಸ್ಥಾನವೂ ಬದಲಾಗ್ತಾ ಇದೆ. ಮೇ ಹದಿನಾರು ಈ ರಾಹುಗ್ರಹ ಸಂಚಾರವು ಬದಲಾಗ್ತಾ ಇದೆ. ಮುಖ್ಯವಾಗಿ ಈ ರಾಹುಗ್ರಹದ ಬದಲಾವಣೆಯಿಂದ ಮುಖ್ಯವಾಗಿ ಮೇ ಹದಿನಾರು ಮಧ್ಯಾಹ್ನ ಎರಡು ಗಂಟೆಗೆ ಕುಂಭರಾಶಿಗೆ ರಾಹು ಬಂದು ಇರ್ತಾ ಇರ್ತಾರೆ. ಕುಂಭರಾಶಿಗೆ ಅಧಿಪತಿ ಶನಿ, ಈ ರಾಹುಗೆ ಸ್ವಕ್ಷೇತ್ರವಾಗಿರುವಂತಹ ಕುಂಭರಾಶಿಯಲ್ಲಿ ಬಂದು ದ್ವಾದಶ ರಾಶಿಗಳಿಗೆ ಈ ರಾಹುವಿನ ಪ್ರಭಾವ ಯಾವ ರೀತಿಯಲ್ಲಿರುತ್ತೆ ಅಂತ ನೋಡುವುದಾದರೆ, ಯಾಕಂದರೆ ಈ ರಾಹುಕೇತುಗಳು ವಕ್ರದಲ್ಲಿ ಕೆ ಸಂಚಾರ ಮಾಡ್ತಾ ಇರುತ್ತೆ. ಆದ್ದರಿಂದ ಈ ಕುಂಭರಾಶಿಯಲ್ಲಿರುವಂತಹ ಕಾರಣದಿಂದ ಈ ದಿನ ನಾವು ವೃಷಭ ರಾಶಿಯವರಿಗೆ ದತಮ ದಶಮ ಸ್ಥಾನದಲ್ಲಿ ರಾಹು ಯಾವ ರೀತಿ ಶುಭಕಾರಕನಾಗ್ತಾ ಇದ್ದಾರೆ ಅನ್ನುವ ವಿಷಯಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರತ್ಯೇಕವಾಗಿ ರಾಹುಗ್ರಹದ ಬಗ್ಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ರಾಹುಗ್ರಹವು ನಮಗೆ ಶನಿಗ್ರಹ ಕೊಡುವಂತಹ ಅದಕ್ಕೆ ಮೀರಿ ಫಲಗಳನ್ನು ಕೊಡುವಂತಹ ಒಂದು ಅದ್ಭುತವಾದಂತಹ ಒಂದು ಮಾಯಾಜಾಲವನ್ನು ಸೃಷ್ಟಿ ಮಾಡುವಂತಹ, ಕೆಲವೊಂದು ಮಾಯೆಯನ್ನು ಸೃಷ್ಟಿ ಮಾಡುವಂತಹ ಗ್ರಹವಾಗಿರುತ್ತೆ. ಆದ್ದರಿಂದ ಈ ರಾಹುಗ್ರಹ ಪ್ರಭಾವವು ಮುಖ್ಯವಾಗಿ ಸಂತಾನದ ವಿಷಯದಲ್ಲಾಗಿರಲಿ, ವಿವಾಹದ ವಿಷಯದಲ್ಲಾಗಿರಲಿ, ಹಣ ಗಳಿಸುವಕ್ಕೆ ಅದರಲ್ಲಾಗಿರಲಿ ರಾಹುಗ್ರಹ ಪ್ರಭಾವ ಅದ್ಭುತವಾಗಿರುತ್ತೆ. ಮತ್ತು ಈಗ ಮೇ ಹದಿನಾರರಿಂದ ಹದಿನೆಂಟು ತಿಂಗಳ ಕಾಲ ಈ ದ್ವಾದಶ ರಾಶಿಗಳಿಗೆ ರಾಹು ಯಾವ ರೀತಿ ಫಲಾನುಫಲಗಳನ್ನು ಕೊಡ್ತಾ ಇದ್ದಾರೆ ಅನ್ನುವುದು ನಾವು ನೋಡುವುದಾದರೆ, ಮುಖ್ಯವಾಗಿ ಸ್ವಕ್ಷೇತ್ರದಲ್ಲಿ ಆಗಿರುವಂತಹ ಕುಂಭರಾಶಿಯಲ್ಲಿರುವಂತಹ ಕಾರಣದಿಂದ ರಾಹು ತನ್ನ ಕೊಡುವಂತಹ ಪ್ರಭಾವವನ್ನು ಸ್ವತಂತ್ರವಾಗಿ ನೀಡ್ತಾ ಇರ್ತಾರೆ. ಯಾವುದೇ ಗ್ರಹದ ಅಡೆತಡೆ ಇರಲ್ಲ, ಯಾಕಂದರೆ ಅಲ್ಲಿ ಯಾವುದೇ ಗ್ರಹಗಳಿರುವುದಿಲ್ಲ. ಆದ್ದರಿಂದ ರಾಹು ತನ್ನ ಪ್ರಭಾವವನ್ನು ಸ್ವತಂತ್ರವಾಗಿ ನೇರವಾಗಿ ದ್ವಾದಶ ರಾಶಿಗಳಿಗೆ ಇರ್ತಾ ಇರುತ್ತೆ. ಮುಖ್ಯ ಅದರ ಜೊತೆಗೆ ಈ ಗುರು ಬದಲಾವಣೆಯಿಂದ ಈ ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ, ಅಂದರೆ ಈ ವರ್ಷದ ಅದೃಷ್ಟ ಅದ್ಭುತ ರಾಶಿಗಳಲ್ಲಿ ವೃಷಭ ರಾಶಿ ಕೂಡ ಒಂದಾಗಿರುತ್ತೆ. ಆದ್ದರಿಂದ ರಾಹು ದಶಮ ಸ್ಥಾನದಲ್ಲಿರುವಂತಹ ರಾಹು ಯಾವ ರೀತಿ ಶುಭ ಫಲಗಳನ್ನು ನೀಡ್ತಾ ಇದ್ದಾರೆ, ಗುರುವಿನ ಜೊತೆಗೆ ಗುರುಬಲ ಬರ್ತಾ ಇದೆ ವೃಷಭ ರಾಶಿಯವರಿಗೆ. ಆದ್ದರಿಂದ ಈ ವೃಷಭ ರಾಶಿಗೆ ಮಿತ್ರಗ್ರಹವೂ ಆಗಿರೋದ್ರಿಂದ ಮತ್ತು ಯಾವ ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಅನಿರೀಕ್ಷಿತ ಆಕಸ್ಮಿಕ ಧನಯೋಗವನ್ನು ನೀಡ್ತಾ ಇದೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈಗ ತಿಳ್ಕೊಳ್ಳೋಣ.
ಮುಖ್ಯವಾಗಿ ರಾಹುಗ್ರಹ ಪ್ರಭಾವದಿಂದ ವೃಷಭ ರಾಶಿ ಜಾತಕರಿಗೆ ಅವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ವೃದ್ಧಿಯನ್ನು ಕಾಣ್ತಾರೆ. ಆಕಸ್ಮಿಕವಾಗಿ ಪ್ರಮೋಷನ್ ಸಿಗುವುದಾಗಿರಲಿ ಅಥವಾ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಬದಲಾವಣೆಗಳು, ತಾವು ಬಯಸಿರುವಂತಹ ಒಂದು ಪ್ರಾಜೆಕ್ಟ್ ಅಥವಾ ಏನಾದರೂ ವಿದೇಶಕ್ಕೆ ಹೋಗಿ ಕೆಲ ಉದ್ಯೋಗವನ್ನು ಮಾಡಬೇಕು ಅಥವಾ ಕಂಪ ಸಂಸ್ಥೆಯ ಮುಖಾಂತರ ಅಂದರೆ ಈ ರೀತಿ ಅದ್ಭುತವಾದಂತಹ ಫಲಗಳನ್ನು ನೀಡುವುದಕ್ಕೆ ವೃತ್ತಿಯಲ್ಲಿ ಸಾಕಷ್ಟು ವೃದ್ಧಿಯನ್ನು, ಮುಖ್ಯವಾಗಿ ಈ ರಾಹುಗೆ ಸಂಬಂಧಪಟ್ಟಿರುವಂಥ ಫೀಲ್ಡ್ಸ್ ಅಂತ ಕೆಲವೊಂದಿದೆ. ಈ ಈ software field, I T field ಆಗಿರ್ಬೋದು, ಈ ಮೆಟಲ್, ಭೂಮಿ ಒಳಗಡೆ ಇರುವಂತಹ ಈ ಮೆಟಲ್ಗೆ ಸಂಬಂಧಪಟ್ಟಿರುವಂತಹ, ಈ ಕಲಾರಂಗದಲ್ಲಿರುವಂತಹ cinema, T V, social media ಈ ರೀತಿ ರಂಗದಲ್ಲಿ ಈ ವಿಷಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅವರಿಗೆ ಮುಖ್ಯವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಮೆಡಿಕಲ್ ಹಾಸ್ಪಿಟಲ್ಸ್ ಆಗಿರ್ಬೋದು, ಮೆಡಿಕಲ್ ಶಾಪ್ಸ್ ಆಗಿರ್ಬೋದು, ಲ್ಯಾಬ್ಸ್ ಆಗಿರ್ಬೋದು, ಈ ವೆದರ್ ಇಂಡಸ್ಟ್ರೀಸ್ ಆಗಿರ್ಬೋದು ಮತ್ತು ಈ ಪೆಟ್ರೋಲ್ ಸಂಬಂಧಪಟ್ಟಿರುವಂತಹ ಈ ವೃತ್ತಿಗಳಲ್ಲಿ ಇರುವಂತಹ ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ ವೃದ್ಧಿ ಅನ್ನುವುದನ್ನು ಈ ಹದಿನೆಂಟು ದಿನಗಳ ಕಾಲ ಇವರಿಗೆ ಪಡೆಯಬಹುದು. ಅತ್ಯುತ್ತಮ ಆದಾಯದಲ್ಲಿ ವೆಚ್ಚಳವಾಗಿ ಆಗಿರೋದು ಬಿ ಲಾಭಗಳಾಗಿರ್ಬೋದು. ಈ ವ್ಯವಹಾರಗಳಲ್ಲಿ ತಾವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ಮಟ್ಟದಲ್ಲಿ ಲಾಭಗಳು ಸಿಗಬಹುದು. ಈ ರೀತಿ ಮನಿ ರೊಟೇಷನ್ ರಿಲೇಟೆಡ್ ಇರುವಂತಹ ಸ್ಥಳಗಳಲ್ಲಿ ರಾಹು ಪ್ರತ್ಯೇಕವಾಗಿ ಈ ಮಿತ್ರರಾಶಿಯಾಗಿರುವಂತಹ ವೃಷಭ ರಾಶಿಯವರಿಗೆ ಅದ್ಭುತವಾದಂತಹ ಫಲಗಳು ಈ ಹದಿನೆಂಟು ದಿನಗಳ ಕಾಲ ನೀಡ್ತಾ ಇದ್ದಾರೆ. ಲಾಭಸ್ಥಾನಕ್ಕೆ ರಾಹು ಬಂದಿರುವ ಕಾರಣದಿಂದ ಹೊಸದಾಗಿ ನೂತನವಾಗಿ ವ್ಯಾಪಾರ ಮಾಡ್ತಾ ಮಾಡಬೇಕು ಅಥವಾ ವ್ಯವಹಾರಗಳನ್ನು ಮಾಡಬೇಕು, ಪ್ರಾರಂಭ ಮಾಡಬೇಕು ಅನ್ನುವಂತಹ ಅವರಿಗೆ ಒಂದು ಒಳ್ಳೆಯ ವ್ಯಾಪಾರ ಮಾಡಬೇಕು, ಮಾರ್ಕ್ ಸಾಕು ಉದ್ಯೋಗ ಮಾಡಿದ ನಾನೇ ಯಾಕೆ ಓನಾಗಿ ಒಂದು ಬಾಸ್ ಆಗಿರ್ಬೋದು, ನನ್ನದೇ ಯಾಕಿರುವ ಒಂದು ಓನಾಗಿರುವಂತಹ ಒಂದು ಬಿಸ್ನೆಸ್ ಮಾಡ್ಬೋದು ಅನ್ನುವಂತಹ ಯೋಚನೆ ಮಾಡ್ತಾ ಇರುವಂತಹ ಅವರಿಗೆ, ಮತ್ತು ಅದಾಗಲೇ ಉದ್ಯೋಗದಲ್ಲಿದ್ದು ಬೇರೊಂದು ಸಂಸ್ಥೆಯಲ್ಲಿ ಅಥವಾ ಉತ್ತಮ ವೇತನಕ್ಕೆ ಉದ್ಯೋಗವನ್ನು ಬದಲಾಯಿಸೋಣ ಅನ್ನುವಂತಹ ಯೋಚನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ವೃಷಭ ರಾಶಿಯವರಿಗೆ ರಾಹು ಪ್ರತ್ಯೇಕವಾಗಿ ಅವರಿಗೆ ಆದಂತಹ ಅವಕಾಶಗಳನ್ನು ನೀಡುತ್ತಾರೆ. ಒಳ್ಳೆಯ ಎಕ್ಸ್ಪೆಕ್ಟೇಷನ್ಸ್ ಏನು ಇಟ್ಕೊಂಡಿರ್ತಾರೋ ಅದಕ್ಕೆ ಮೀರಿ ಒಳ್ಳೆಯ ಅವಕಾಶಗಳನ್ನು ಕೊಡುವುದಕ್ಕೆ ರಾಹುಗ್ರಹವು ಪ್ರತ್ಯೇಕವಾಗಿರುವಂತಹ ದೃಷ್ಟಿಯಿಂದ ಈ ಗುರುವಿನ ಈ ಗುರುಗ್ರಹವನು ಗುರುಗ್ರಹದ ಬಲವೂ ಇರುವ ಕಾರಣದಿಂದ ಈ ವೃಷಭ ರಾಶಿಗೆ ಅದ್ಭುತವಾದಂತಹ ವಿಶೇಷವಾದಂತಹ ಕಾಲವನ್ನು ಇವರಿಗೆ ಈ ಹದಿನೆಂಟು ತಿಂಗಳ ಕಾಲ ಇರುತ್ತೆ. ಯಾಕಂದರೆ ಇಲ್ಲಿ ಗುರುಗ್ರಹನೂ ಅನುಕೂಲವಾಗಿದೆ, ರಾಹುಗ್ರಹವೂ ಅನುಕೂಲವಾಗಿದೆ. ಆ ರೀತಿ ಇರುವುದರಿಂದ ಸಂದರ್ಭಗಳಲ್ಲಿ ಮುಖ್ಯವಾಗಿ ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಒಂದು ಶುಭ ಪರಿಣಾಮಗಳನ್ನುವುದು ಅಥವಾ ಬದಲಾವಣೆಗಳಾಗಿರಬಹುದು, ನಿಮಗೆ ಅನುಕೂಲವಾಗಿರುವಂತಹ ವಿಷಯಗಳು ನಡೆಯೋದಾಗಿರಬಹುದು, ನಿಮ್ಮ ಆದಾಯದಲ್ಲಿ ಹೆಚ್ಚಳವಾಗಿರಬಹುದು, ನಡೀತಾ ಇರುತ್ತೆ. ಈ ರೀತಿ ಫಲಗಳು ಗೋಚಾರವಾಗ್ತಾ ಇದೆ ಈ ರಾಹುವಿನ ಮಹಿಮೆಯಿಂದ. ಮುಖ್ಯವಾಗಿ ಈ ಕುಟುಂಬ ಸ್ಥಾನದಲ್ಲಿರುವಂತಹ ಗುರು ಇರುವುದರಿಂದ ಮುಖ್ಯವಾಗಿ ಏನಾಗುತ್ತೆ ಅಂದರೆ, ಇಲ್ಲಿ ಅವರಿರುವಂತಹ ಸ್ಥಳ ಏನಿರುತ್ತೋ ಆ ಬದಲಾವಣೆಯೂ ಸಾಧ್ಯವಾಗಬಹುದು. ಅಂದರೆ ಜನ್ಮಸ್ಥಳದಿಂದ ಅಥವಾ ಅವರು ವಾಸ ವಾಸ ಮಾಡ್ತಾ ಇರುವಂತಹ ಸ್ಥಳದಿಂದ ಈ ಉದ್ಯೋಗ ವೃತ್ತಿ ಉದ್ಯೋಗಗಳಿಗೋಸ್ಕರ ದೂರದ ಪ್ರದೇಶಗಳಿಗೆ, ದೂರದ ಪ್ರದೇಶಗಳಲ್ಲಿ ಉತ್ತಮ ಉದ್ಯೋಗ, ಅದು ವಿದೇಶಗಳೇ ಅಂತ ತಿಳ್ಕೊಳ್ಳಿ, ಈ ರೀತಿ ದೂರದ ಪ್ರದೇಶಗಳಿಗೆ ಸ್ಥಾನ ಚಲನವನ್ನು ಮಾಡುವಂತಹ ಅವಕಾಶ ಈ ವೃಷಭ ರಾಶಿಗೆ ಈ ರಾಹುವಿನ ಪ್ರಭಾವದಿಂದ ಆಗಬಹುದು. ಅದು ಟ್ರಾನ್ಸ್ಫರ್ ಆಗಿರ್ಬೋದು ಅಥವಾ ಪ್ರಮೋಷನ್ ಕೊಟ್ಟು ಆ ಪ್ರಮೋಷನ್ ಜೊತೆಗೆ ಬೇರೆ ಸ್ಥಳಕ್ಕೆ, ದೂರದ ಪ್ರದೇಶಕ್ಕೆ ಹೋಗುವ ಆನ್ಸೈಟ್ ಅಂತ ಆಪರ್ಚುನಿಟೀಸ್ ಅಂತ ಬರುತ್ತೆ ಉದ್ಯೋಗಿಗಳಿಗೆ, ಆ ರೀತಿ ಅವಕಾಶಗಳಾಗಿರ್ಬೋದು ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ದಶಮದಲ್ಲಿರುವಂತಹ ರಾಹು ಇವರಿಗೆ ಪಂಚಮ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಅಂದರೆ ಪಂಚಮ ಸ್ಥಾನ ಕುಟುಂಬ ಸ್ಥಾನ ಆಗಿರೋದ್ರಿಂದ ನಿಮಗೆ ಈ ಪಂಚಮ ಸ್ಥಾನದಲ್ಲಿ ನೀವು ಯಾವುದಾದ್ರೂ ಒಂದು ಶುಭ ವಿಶೇಷವಾಗಿರುವಂತಹ ನಿಮ್ಮ ಮಕ್ಕಳ ವಿವಾಹವಾಗಿರ್ಬೋದು ಅಥವಾ ನಿಮ್ಮ ವಿವಾಹವಾಗಿರ್ಬೋದು ಅಥವಾ ಮನೆಯಲ್ಲಿ ಒಂದು ಗೃಹ ಪ್ರವೇಶವಾಗಿರ್ಬೋದು, ಒಂದು ಶುಭ ಕಾರ್ಯಗಳು ಅದ್ಧೂರಿಯಾಗಿ ನಡೆಯೋದಕ್ಕೆ ಕಾರಣಕಾರಕನಾಗ್ತಾನೆ. ಈಗ ಒಂದು ಐದು ಲಕ್ಷದಲ್ಲಿ ಮುಗಿಸ್ಬೇಕು ಅಂದ್ಕೊಂಡಿರುವಂತಹ ವಿಷಯಗಳಲ್ಲಿ ಅದು ಏನು ಮಾಡುತ್ತೆ, ಈ ರಾಹುಗ್ರಹದ ಪ್ರಭಾವದಿಂದ ಐದು ಲಕ್ಷ ಏನು ಹತ್ತು ಲಕ್ಷ ಹೋಗಲಿ ಬಿಡು, ಚೆನ್ನಾಗಿ ಕಾಣಿಸ್ಬೇಕು, ಎಲ್ಲರೂ ಹೇಳ್ಕೋಬೇಕು, ಆ ರೀತಿ ಅದ್ಧೂರಿಯಾಗಿ ಮದುವೆಯನ್ನು ಮಾಡಬೇಕು, ಒಂದು ಒಳ್ಳೆ ಛತ್ರದಲ್ಲಿ ಮಾಡಬೇಕು, ಕಾಸ್ಟ್ಲಿ ಗಿಫ್ಟ್ಗಳನ್ನು ಬಂದಿರುವಂತಹ ಗೆಸ್ಟ್ಗಳು ಕೊಡಬೇಕು, ಕಾಸ್ಟ್ಲಿ ಫುಡ್ನ ಆಫರ್ ಮಾಡಬೇಕು. ಈ ರೀತಿ ಯಾವುದರಲ್ಲಾದ್ರೂ ಕಾಂಪ್ರಮೈಸ್ ಆಗದಂತೆ ಹೆಚ್ಚಿನ ಮೊತ್ತದಲ್ಲಿ ವಿಷಯಗಳು ನಡೆಯೋದಕ್ಕೆ ಅನುಕೂಲವಾಗ್ತಾನೆ. ಈಗ ಒಂದು ಶಾಪ್ಗೆ ಹೋಗಿರ್ತೇವೆ, ಏನೋ ಸ್ಮಾಲ್ ಥಿಂಗ್, ಒಂದು ಸ್ಮಾಲ್ ರೇಂಜಲ್ಲಿ ಒಂದು ಟೆನ್ ತೌಸಂಡ್ ರುಪೀಸು ಒಂದು ಫಿಫ್ಟೀನ್ ತೌಸಂಡ್ ರುಪೀಸ್ ಮೊಬೈಲ್ ತಗೋಬೇಕು ಅಂತ ಹೋಗ್ತೀವಿ. ಆದರೆ ಅಲ್ಲಿಗೆ ಹೋಗಿದ ತಕ್ಷಣ ನಮಗೆ ಅವರು ಹೇಳ್ತಾ ಇರುವಂತಹ ವಿಷಯಗಳಿಗೆ ಒಂದು ಐಫೋನ್ ಸಿಕ್ಸ್ಟೀನ್ ತಗೊಳ್ಳುವಂತಹ ಮೈಂಡ್ಸೆಟ್ ಚೇಂಜ್ ಆಗಿಬಿಟ್ಟು ಬದಲಾವಣೆ ಆಗಿಬಿಟ್ಟು, ಇದು ಯಾಕೆ ಹದಿನೈದು ಸಾವಿರದ ಯಾಕೆ, ನಾನು ಐಫೋನ್ ಸಿಕ್ಸ್ಟೀನೇ ಒಂದೂವರೆ ಲಕ್ಷದೇ ತಗೊಳ್ತೀನಿ ಅನ್ನುವಂಥ ಕ್ಷಣಿಕಾವೇ ಅಂದರೆ ಕ್ಷಣಿಕಾವೇಶ ಅಂತ ಆ ರೀತಿ ಆ ಆಲೋಚನೆಗಳನ್ನು ಈ ಶೀಘ್ರವಾಗಿ ನಿರ್ಧಾರಗಳನ್ನು ತಗೊಳ್ಳೋದಕ್ಕೆ ಅನುಕೂಲವಾಗಿ, ಅಂದರೆ ಎಲ್ಲದನ್ನು ನಿಮಗೆ ಉನ್ನತವಾಗಿ ಕಾಣಬೇಕು, ಅತ್ಯುತ್ತಮವಾಗಿರಬೇಕು ಅನ್ನುವಂತಹ ಒಂದು ಯೋಚನೆಗಳನ್ನು ಈ ವೃಷಭ ರಾಶಿಯವರಿಗೆ ಅನುಕೂಲ ಮಾಡಿಕೊಡ್ತಾರೆ. ಈ ರೀತಿ ಹೇಳಿದ್ದು ನಾನು ಕೇವಲ ಉದಾಹರಣೆಗಳು ಮಾತ್ರ. ಈ ರೀತಿ ಆಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಈ ವೃಷಭ ರಾಶಿಯವರಿಗೆ ಏನಾದರೂ ಇವರೇನಾದರೂ ಫಿಲಮ್ ಇಂಡಸ್ಟ್ರಿಯಲ್ಲಿ ಇರ್ತಾರೆ, ಕಲಾರಂಗದಲ್ಲಿ ಸೇವೆ ಮಾಡ್ತಾ ಇರ್ತಾರೆ, ಅವರಿಗೆ ಇರುವಂತಹ ಟ್ಯಾಲೆಂಟ್ ಆಗಿರಲಿ, ಸಾಮರ್ಥ್ಯದಿಂದ ಆಗಿರಲಿ, ಅವರು ಗಳಿಸುವಂತಹ ಆದಾಯದಲ್ಲಾಗಿರಲಿ, ಮುಖ್ಯವಾಗಿ ಅತ್ಯುತ್ತಮವಾದಂತಹ ಬೆಳವಣಿಗೆ ಇರುತ್ತೆ. ಅತ್ಯುತ್ತಮವಾಗಿರುವಂತಹ ಲಾಭಗಳನ್ನು, ಆಪರ್ಚುನಿಟೀಸನ್ನ, ಅವಕಾಶಗಳನ್ನು ಪಡೆದು ಜನಾಕರ್ಷಣೆ ಜಾಸ್ತಿ ಆಗುವುದು, ಹಣದ ದುಡಿಮೆ ಜಾಸ್ತಿ ಆಗುವುದು, ಹೆಸರು ಮತ್ತು ಇವರಿಗೆ ಸಿಗಬೇಕಾಗಿರುವಂತಹ ಗೌರವವಾಗಿರಲಿ, ಸತ್ಕಾರಗಳಾಗಿರಲಿ, ಅವಾರ್ಡುಗಳು, ರಿವಾರ್ಡುಗಳು, ಉತ್ತಮ ಪ್ರದರ್ಶನ ಕೊಟ್ಟಿದ್ದಾರೆ ಅಂತೇಳಿ ಈ ರೀತಿ ಬಹಳ ವಿಷಯಗಳು ನಡೆಯುವುದಕ್ಕೆ ರಾಹುಗ್ರಹವು ಪ್ರತ್ಯಕ್ಷವಾಗಿಯೂ ಪರೋಕ್ಷವಾಗಿಯೂ ಈ ವೃಷಭ ರಾಶಿಯವರಿಗೆ ಈ ವರ್ಷ ಅದ್ಭುತವಾಗಿರುವಂತಹ ಫಲಕಾರಕನಾಗಿರ್ತಾರೆ. ಮುಖ್ಯವಾಗಿ ಆದಾಯ ತುಂಬ ಚೆನ್ನಾಗಿರುತ್ತೆ. ಈ ರಾಹು ಕಾರಕತ್ವದ ಬಗ್ಗೆ ಹೇಳಬೇಕಂದ್ರೆ ಒಂದೊಂದು ಗ್ರಹ ಅಂದರೆ ಅವರ ಗೋಚಾರ ರೀತಿಯ ನೋಡಿಕೊಂಡ್ರು, ಅವರ ಜಾತಕ ಚಕ್ರದಲ್ಲಿ ನೋಡಿಕೊಂಡ್ರು, ರಾಹು ಯಾವ ಗ್ರಹದ ಜೊತೆಗೆ ಇದೆ ಯಾ ಅನ್ನುವಂತಹ ಸಂದರ್ಭಗಳಲ್ಲಿ ಯಾವ ಫಲಗಳನ್ನು ಉಂಟು ಮಾಡುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ತಿಳ್ಕೋಬೇಕಾಗತ್ತೆ. ಮುಖ್ಯವಾಗಿ ರಾಹು ಕೊಡುವಂತಹ ಪ್ರಭಾವಗಳು ಅದ್ಭುತವಾಗಿರುತ್ತೆ, ಅದ್ಭುತವಾಗಿ ಸಿದ್ಧಿಯಾಗುತ್ತೆ. ಆದರೆ ಇದು ಅಕ್ರಮವಾಗಿರಬಹುದು, ಶಾರ್ಟ್ಕಟ್ಸ್ ಮೆಥಡಲ್ಲಾಗಿರ್ಬೋದು, ಅಥವಾ ಈ ಮನಿ ರೊಟೇಷನ್ಸ್ ಆಗಿರುವಂತಹ ಕ್ಷೇತ್ರಗಳು, ವ್ಯವಹಾರ ಕ್ಷೇತ್ರಗಳಲ್ಲಿ ರಾಹು ಅದ್ಭುತವಾಗಿ ಫಲಕರ ಒಂದು ಮಾಯೆಯನ್ನು ಸೃಷ್ಟಿ ಮಾಡ್ತಾರೆ. ಆಕಸ್ಮಿಕವಾಗಿ ಧನವನ್ನು ನೀಡುವಂತಹ ಒಂದು ಗ್ರಹ. ಅದು ಅಕ್ರಮ ಸಕ್ರಮ ಅನ್ನೋದು ಸೆಕೆಂಡರಿ ಇದ್ರೂ ಈ ರಾಹು ಅತ್ಯದ್ಭುತವಾದಂತಹ ವಿಷಯಗಳನ್ನು ನಡೆಸ್ಕೊಡ್ತಾರೆ. ಕೆಲವೊಮ್ಮೆ ರಾಹುಗ್ರಹವು ಆ ರಾಹುಗ್ರಹಕ್ಕೆ ತಕ್ಕಂತೆ ವರ್ತನೆಯಲ್ಲಿ ಬದಲಾವಣೆ ಮಾಡ್ಕೋಬೇಕಾಗಿರುತ್ತೆ. ಈಗಿನ ಪ್ರಪಂಚದಲ್ಲಿ ಒಂದು ಪ್ಲಾಸ್ಟಿಕ್ ಸ್ಮೈಲ್, ಆರ್ಟಿಫಿಷಿಯಲ್ ಆಗಿ ಜೀವನ ಮಾಡಬೇಕು. ಆ ರೀತಿ ಇದ್ದರೆ ಇನ್ನೂ ಅದ್ಭುತವಾಗಿರುತ್ತೆ. ಒಂದು ನಾಟಕೀಯತೆ ಇರಬೇಕು. ಆ ರೀತಿ ಇದ್ದರೆ ಮತ್ತಷ್ಟು ಶುಭ ಫಲಗಳು ಕೊಡ್ತಾರೆ. ಇಲ್ಲ, ನಾನು ಇರೋ ಇರೋದೇ ಈ ರೀತಿ, ನನ್ನ ಸ್ವಭಾವ ಇರೋ ಈ ರೀತಿ ಇರೋದು ಅಂತ ಹೇಳಿದ್ರೆ ಅವರಿಗೆ ಬಂದಿರುವಂತಹ ಅವಕಾಶಗಳಾಗಿರ್ಬೋದು, ಅವರಿಗೆ ಸಿಗಬೇಕಾಗಿರುವಂತಹ ಲಾಭ, ಕಷ್ಟಕ್ಕೆ ತಕ್ಕ ಸಿಗಬೇಕಾಗಿರುವಂತಹ ಪ್ರತಿಫಲವಾಗಿರ್ಬೋದು, ಬೇರೆಯವರ ಕೈಗೆ ಸಿಗುವಂತಹ ಈ ಯೋಗಗಳನ್ನು ರಾಹುಗ್ರಹ ಉಂಟು ಮಾಡ್ತಾ ಇರುತ್ತೆ. ಆದ್ದರಿಂದ ಈ ರಾಹುಗ್ರಹದ ಮತ್ತಷ್ಟು ಶುಭ ಫಲಗಳು ನಾವು ಪಡೆಯಬೇಕು ಜೀವನದಲ್ಲಿ ಅನ್ನುವಂತಹ ಸಂದರ್ಭಗಳಲ್ಲಿ ದುರ್ಗಾಮಾತೆನ ನೀವು ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ಶುಭ ಫಲಗಳು ನೀಡ್ತಾ ಇರ್ತಾರೆ. ದುರ್ಗಾಮಾತೆಯ ಕುಂಕುಮಾರ್ಚನೆ ಮಾಡಿಸೋದಾಗಿರಲಿ, ದುರ್ಗಾಮಾತೆ ದೇವಾಲಯವನ್ನು ದರ್ಶನ ಮಾಡೋದಾಗಿರಲಿ, ದುರ್ಗಾಮಾತೆ ದುರ್ಗಾ ಸಪ್ತಶತಿ ಪಠಣೆ ಮಾಡೋದಾಗಿರಲಿ, ಪ್ರತಿನಿತ್ಯ ಓಂ ನಮೋ ದುರ್ಗಾಯೈ ನಮಃ ಅನ್ನುವಂತಹ ಮಂತ್ರವನ್ನು ಪ್ರತಿನಿತ್ಯ ನೂರೆಂಟು ಬಾರಿ ನಮ ಈ ರೀತಿ ಮಾಡುವುದರಿಂದ ನಿಮಗೆ ಅದ್ಭುತವಾದಂತಹ ಫಲಗಳನ್ನು ಕೊಡ್ತಾ ಇರ್ತಾರೆ. ಆದ್ದರಿಂದ ರಾಹುಗೆ ಸಂಬಂಧಪಟ್ಟು ಈ ವೃಷಭ ರಾಶಿಯವರಿಗೆ ಈ ರಾಹುಗ್ರಹ ಸಂಚಾರ ಬದಲಾವಣೆ ನಂತರ ಈ ವಿಧವಾದ ಶುಭ ಫಲಗಳು ವೃಷಭ ರಾಶಿಯವರಿಗೆ ಒಟ್ಟಾಗಿ ಒಂದು ಅದ್ಭುತವಾದ ಅದೃಷ್ಟ ಒಂದು ಕಾಲವನ್ನು ನೀಡ್ತಾ ಇದೆ ಅನ್ನುವಂತಹ ಹೇಳ್ತಾ ಹೇಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.